ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಇಂದಿನ ಸೌಂದರ್ಯ ಲಹರಿಯಲ್ಲಿ ಸೌಂದರ್ಯ ಲಹರಿಯ ಇಪ್ಪತ್ತೇಳನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಜಪೋ ಜಲ್ಪಃ ಶಿಲ್ಪಂ ಸಕಲಮಪಿ ಮುದ್ರಾ ವಿರಚನಾ ಗತಿಃ ಪ್ರಾದಕ್ಷಿಣ್ಯಕ್ರಮಣಮಶನಾದ್ಯಾಹುತಿವಿಧಿಃ ಪ್ರಣಾಮಃ ಸಂವೇಶಃ ಸುಖಮಖಿಲಮಾತ್ಮಾರ್ಪಣದೃಶಾ ಸಪರ್ಯಾಪರ್ಯಾಯ ತವ ಭವತು ಯನ್ಮೇ ವಿರಸಿತಂ. ಜಪೋ ಜಲ್ಪಃ ಶಿಲ್ಪಂ ಸಕಲಮಪಿ ಮುದ್ರಾ ವಿರಚನಾ ಗತಿಃ ಪ್ರಾದಕ್ಷಿಣ್ಯಕ್ರಮಣಮಶನಾದ್ಯಾಹುತಿವಿಧಿಃ ಪ್ರಣಾಮಃ ಸಂವೇಶಃ ಸುಖಮಖಿಲಮಾತ್ಮಾರ್ಪಣದೃಶಾ ಸಪರ್ಯಾಪರ್ಯಾಯಃ ತವ ಭವತು ಯನ್ಮೇ ವಿರಸಿತಂ. ಜಪೋ ಜಲ್ಪಃ ಶಿಲ್ಪಂ ಸಕಲಮಪಿ ಮುದ್ರಾ ವಿರಚನಾ ಗತಿಃ ಪ್ರಾದಕ್ಷಿಣ್ಯಕ್ರಮಣಮಶನಾದ್ಯಾಹುತಿವಿಧಿಃ ಪ್ರಣಾಮಃ ಸಂವೇಶಃ ಸುಖಮಖಿಲಮಾತ್ಮಾರ್ಪಣದೃಶಾ ಸಪರ್ಯಾಪರ್ಯಾಯಸ್ತವ ಭವತು ಯನ್ಮೇ ವಿಲಸಿತಂ. ಇಲ್ಲಿ ಭಗವತ್ಪಾದರು ಭಕ್ತನ ಆತ್ಮಸಮರ್ಪಣಾ ಭಾವದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈ ಈ ಒಂದು ಸ್ತೋತ್ರದ ಲಕ್ಷಣ ಬಂದು ನಮಸ್ಕಾರ. ಏನು ಹೇಳ್ತಾರಪ್ಪ ಈ ಶ್ಲೋಕದಲ್ಲಿ ಅಂತಂದರೆ, ದೇವಿಯ ಭಕ್ತನಾಗಿರ್ತಕ್ಕಂಥವನು ಮಾಡೋದೆಲ್ಲವೂ ಕೂಡ ದೇವಿಯ ಆರಾಧನೆಯೇ. ಅಂದರೆ ಅವನು ಏನೇನು ಕೆಲಸ ಮಾಡ್ತಾನೋ ಎಲ್ಲವೂ ಕೂಡ ಆ ತಾಯಿಯ ಆರಾಧನೆಯೇ ಅಂತಕ್ಕಂತಹ ಒಂದು ಉದಾತ್ತವಾದ ಅನುಸಂಧಾನ ಇರ್ತಕ್ಕಂತಹ ಪದ್ಯ ಇದಾಗಿದೆ. ಏನು ಹೇಳ್ತಾರೆ ಇದರಲ್ಲಿ? ಆತ್ಮಾರ್ಪಣ ದೃಶ, ಆತ್ಮಾರ್ಪಣ ಬುದ್ಧಿಯಿಂದ, ಜಲ್ಪಃ ಯಾದೃಚ್ಛಿಕವಾಗಿರ್ತಕ್ಕಂತಹ ಸಲ್ಲಾಪವು, ಜಪಮಂತ್ರ ಜಪ ಅಂದರೆ ಮಂತ್ರ ಜಪವಾಗಲಿ, ಶಿಲ್ಪಂ ಸಕಲಮಪಿ ಸರ್ವ ವಿಧವಾಗಿರ್ತಕ್ಕಂತಹ ಹಸ್ತವಿನ್ಯಾಸ ಮುಂತಾದ ಕ್ರಿಯೆಗಳ ಸಮೂಹವು, ಮುದ್ರಾ ವಿರಚನ ಸಂಕ್ಷೋಭ ದ್ರಾವಣ ಆಕರ್ಷ ವಶ್ಯ ಉನ್ಮಾದ ಮಹಮುದ್ರ ಅಂಕುಶ ಖೇಚರಿ ಬೀಜ ಯೋನಿ ಅಂತಕ್ಕಂತಹ ಮುದ್ರಾ ವಿರಚನ, ತ್ರಿಖಂಡ ರೂಪವಾಗಿರ್ತಕ್ಕಂತಹ ನಿನ್ನ ಪೂಜೆಗೆ ಯೋಗ್ಯವಾಗಿರ್ತಕ್ಕಂತಹ ಮುದ್ರೆಗಳ ರಚನೆಯೇ ಆಗಿ ಆಗಲಿ, ಗತಿ ಯಾದೃಚ್ಛಿಕವಾಗಿರ್ತಕ್ಕಂಥ ನಡಿಗೆಯೇ ಆಗಲಿ, ಪ್ರಾದಕ್ಷಿಣ್ಯಕ್ರಮಣಂ ಪ್ರದಕ್ಷಿಣ ನಮಸ್ಕಾರ ಕ್ರಿಯೆಯೇ ಆಗಲಿ, ಅಶವಾದಿ ಅನ್ನ ಮುಂತಾದ ಯಾವುದಾದರೂ ಪದಾರ್ಥದ ಭಕ್ಷಣವಾಗಲಿ, ಆಹುತಿ ವಿಧಿ ದೇವತೆಯನ್ನು ಉದ್ದೇಶಿಸಿ ಹವಿಸ್ಸನ್ನು ಹಾಕುವ ರೂಪವಾಗಿರ್ತಕ್ಕಂತಹ ಆಹುತಿಗಳ ಅರ್ಪಣೆಯಾಗಲಿ, ಸಂವೇಶ ಯಾದೃಚ್ಛಿಕವಾಗಿ ದಂಡಾಕಾರವಾಗಿರ್ತಕ್ಕಂತಹ ಹೊರಳಾಡುವಿಕೆಯಾಗಿರ್ಬೋದು, ಪ್ರಣಾಮ ನಮಸ್ಕಾರವಾಗಲಿ, ಸುಖಮಖಿಲಂ ಶಬ್ದ ಸ್ಪರ್ಶ ರೂಪ ರಸಗಂಧಗಳಿಂದ ಉಂಟಾಗಿರ್ತಕ್ಕಂಥ ಎಲ್ಲ ಸುಖಗಳು ಕೂಡ ತವ ಭವತು ನಿನ್ನ ಪೂಜೆಯಾಗಲಿ. ಭಕ್ತ ಮಾಡ್ತಕ್ಕಂಥ ಅಷ್ಟೂ ಪೂಜಾ ಕೈಂಕರ್ಯಗಳು ಎಲ್ಲವೂ ಕೂಡ ಆ ತಾಯಿಯ ಆರಾಧನೆಯೇ ಅಂತಕ್ಕಂಥದ್ದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ ನಾವು ಮಾಡ್ತಾ ಇರ್ತಕ್ಕಂಥ ಎಲ್ಲ ಕೆಲಸಗಳು ಕೂಡ ದೇವಿಯ ಪೂಜೆಯೇ ಅಂದ್ಕೊಂಡಾಗ, ಇನ್ನು ದೇವಿ ಪೂಜೆ ತಕ್ಷಣ ಎಷ್ಟೊಂದು ಸತಿ ಏನಾಗುತ್ತೆ, ನಮಗೆ ಎಷ್ಟೊಂದು ಬೇರೆ ಬೇರೆ ಕೆಲಸಗಳ ಒಂದು ಬಂದ್ಬಿಡತ್ತೆ. ಈಗ ಒಂದು ವೃದ್ಧರ ಸೇವೆ ಆಗಿರಬಹುದು, ರೋಗಿಯ ಸೇವೆ ಆಗಿರಬಹುದು, ಮಗುವಿನ ಸೇವೆ ಆಗಿರಬಹುದು. ನಮಗೆ ಬಂದಾಗ ಅಯ್ಯೋ ನಾನು ದೇವ್ರ ಪೂಜೆ ಮಾಡಲಿಲ್ಲ, ಅದನ್ನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಅದನ್ನು ಬಿಟ್ಟು ದೇವ್ರ ಪೂಜೆ ಮಾಡೋದು ಬೇಡ. ಮಾಡೋ ಅಷ್ಟೂ ಕೆಲಸಗಳು ಕೂಡ ಏನೇನು ನಾವು ಸೇವೆ ಮಾಡ್ತೀವೋ ಅವೆಲ್ಲವೂ ಕೂಡ ಆ ತಾಯಿಯ ಸೇವೆ ಅಂತಕ್ಕಂಥ ತಿಳಿದುಕೊಂಡು ಮಾಡೋದ್ರಿಂದ ಅದನ್ನೇ ಪ್ರಜ್ಞಾನ ಅಂತಕ್ಕಂಥದ್ದು ಹೇಳ್ತಾರೆ. ಅಂತಹ ಬುದ್ಧಿ ಬರಬೇಕಾದ್ರೂ ಕೂಡ ದೇವಿಯ ಕೃಪೆ ಇರಲೇಬೇಕು. ದೇವಿಯ ಕೃಪೆಗಾಗಿ ದೇವಿಯನ್ನು ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾ ಭಗವತ್ಪಾದರ ದೇವಿಗೆ soundaryalahariya ಇಪ್ಪತ್ತೇಳನೇ ಪುಷ್ಪವನ್ನು ಸಮರ್ಪಿಸ್ತಾ ಇದ್ದಾರೆ. ನೋಡಿ, ನಾವು ಏನೇ ಕೆಲಸ ಮಾಡಿದ್ರೂ ಕೂಡ, ಯಾವುದೇ ಕೆಲಸ ಮಾಡಿದ್ರೂ ಭಗವದರ್ಪಣವಾಗಿರಬೇಕಾಗಿರುತ್ತೆ, ಆಗಬೇಕು. ಆ ಒಂದು ವೇಳೆ ನಮಗೆ ದೈನಂದಿನ ಕೆಲಸಗಳಲ್ಲಿ ಮಾಡಬೇಕಾದ್ರೆ ಯಾವುದಾದ್ರೂ ಸೇವೆ ಮಾಡಬೇಕಾಗಿರ್ತಕ್ಕಂಥದ್ದು ಬಂದರೆ, ಗುರು ಸೇವೆ ಆಗಿರ್ಬೋದು, ವೃದ್ಧ ಸೇವೆ ಆಗಿರ್ಬೋದು, ರೋಗಿ ಸೇವೆ ಆಗಿರ್ಬೋದು, ಮಗು ಮಕ್ಕಳ ಸೇವೆ ಆಗಿರ್ಬೋದು, ತಕ್ಕಂಥದ್ದು ಯಾವುದೇ ಆಗಿದ್ರೂ ಕೂಡ ನಮಗೆ ಆಗ ಮಾಡಿ ಮಾಡುವಂತಹ ಸನ್ನಿವೇಶಗಳು ಬಂದು ನಮಗೆ ನ ದಿನನಿತ್ಯದ ಪೂಜೆ ಮಾಡಲಿಕ್ಕೆ ಆಗಲಿಲ್ಲ ಅಂದರೂ ಕೂಡ ಆ ಯಾವ ಸೇವೆ ಮಾಡ್ತಿರ್ತೀವಿ ನೋಡಿ, ಅದೇ ಆ ಭಗವಂತನ ಪೂಜೆ ಅಂತ ಅನ್ನಿಸ್ಕೊಳ್ಳುತ್ತೆ. ಈ ಒಂದು ಸ್ತೋತ್ರದ ಫಲ ಏನಪ್ಪ ಅಂದರೆ ದೇವಿಯ ಪ್ರತ್ಯಕ್ಷ ದರ್ಶನವಾಗ್ತಕ್ಕಂಥದ್ದು. ಈ ಸ್ತೋತ್ರವನ್ನು ಯಾರು ಹೇಳ್ಕೊಳ್ತಾರೋ ಅಮ್ಮನವರೇ ಕಾಣಿಸಿಕೊಳ್ತಾರೆ, ಆತ್ಮಜ್ಞಾನ ಲಾಭ ಉಂಟಾಗುತ್ತೆ, ಮನಸ್ಸಿಗೆ ಶಾಂತಿ ಸಿಗುತ್ತೆ. ಯಾವುದಾದ್ರೂ ಒಂದು ವ್ರತದ ಕೊನೆಯಲ್ಲಿ ಈ ಒಂದು ಸ್ತೋತ್ರವನ್ನು ಹೇಳಿದ್ರೆ ಜಪಸಿದ್ಧಿಯಾಗುತ್ತೆ, ಮಂತ್ರಸಿದ್ಧಿಯಾಗುತ್ತೆ. ಯಾರಿಗಾದ್ರೂ ನಾನು ಸ ಸತ್ತೋಗ್ಬಿಡ್ತೀನಿ ಅನ್ನೋ ಒಂದು ಭಯ ಇದ್ದರೆ, ಏನೋ ಆಗ್ಬಿಡತ್ತೆ ಅನ್ನೋ ಭಯ ಇದ್ದರೆ ಆ ಮೃತ್ಯು ಭಯ ನಿವಾರಣೆಯಾಗತ್ತೆ ಈ ಶ್ಲೋಕದಿಂದ. ಜಗದಂಬಾರ್ಪಣಮಸ್ತು.